Hi fam, welcome back to our YouTube channel. ನಾನು ನಿಮ್ಮ ಪ್ರಿಯ ಮಧುಸೂದನ್ ಮಾತಾಡ್ತಾ ಇದ್ದೀನಿ. ಇವತ್ತು ನೋಡ್ತಾ ಇರ್ಬೋದು, ಬೆಳಗ್ಗೆ ಪೂಜೆದ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಮತ್ತು ಇವತ್ತು ಭೀಮ್ನ ಅಮಾವಾಸ್ಯೆ ಆಗಿರೋದ್ರಿಂದ ಭಾನುವಾರದ ಪೂಜೆ ಇದು. ನಂದು ಮತ್ತು ನಮ್ಮ ಮನೆಯವ್ರದ್ದು ಒಂದು ಫೋಟೋನ ಆ್ಯಡ್ ಮಾಡಿದ್ವಿ, ಭೀಮ್ನ ಅಮಾವಾಸ್ಯೆ ಪೂಜೆ ಆಗಿತ್ತಲ್ವ ಅದಕ್ಕೆ. ಹಾಯ್, ಇವತ್ತು ನಾನು ಬೆಳಗ್ಗೆನೇ ಎದ್ಬಿಟ್ಟು, ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಸಂಡೇ ಬೆಳಗ್ಗೆನೇ ಪೂಜೆ ಎಲ್ಲ ಮುಗೀತು. ಮನೇಲಿ ಯಾವ ರೀತಿ ಆಗಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ಫುಲ್ ಪೂಜೆ ಒಂದು 6 ಓ ಕ್ಲಾಕ್ ಎಲ್ಲ ಪೂಜೆ ಆಗೋಗ್ಬಿಟ್ಟಿತ್ತು ಮನೇಲಿ. ನೋಡ್ತಾ ಇರ್ಬೋದು ಯಾವ ರೀತಿ ಕಾಣ್ತಾ ಇದೆ ಅಂತ. ಪೂಜೆ ಆದ ನಂತರ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಡ್ತಾ ಇದ್ವಿ ನಾವು. ಇಲ್ಲಿ ಜಾತ್ರೆ ಆಗ್ತಾಯಿತ್ತು ನಮ್ಮ ಮನೆ ಹತ್ರ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಇಲ್ಲೆಲ್ಲ. ಮತ್ತು ಚಾಮುಂಡೇಶ್ವರಿದು ಮಾಡಿದರು. ನೋಡ್ತಾ ಇರ್ಬೋದು, ಇದು ಆ ಮಾರಮ್ಮ ಮತ್ತು ಅಣ್ಣಮ್ಮನ ಕೂರಿಸಿದ್ದಾರೆ. ನಂತರ ಕರಗ ಕೂಡ ಮಾಡಿದರು. ನೋಡ್ತಾ ಇರ್ಬೋದು, ಅಲ್ಲಿ ಕರಗ ಕೂಡ ಇದೆ ನೋಡಿ. ಇವಾಗ ಪಿಕ್ ಹಾಕ್ತೀನಿ ನಾನು, ಚಿಕ್ಕ ಚಿಕ್ಕ ಪಿಕ್ಗಳು ಮಾತ್ರ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ.